ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Food Network Channel ಗೆ ಸ್ವಾಗತ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡ್ತಿದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತು ತುಂಬಾ ಸುಲಭವಾಗಿ ರಾಗಿ ಮುದ್ದೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ನಾನು ಈ ಗ್ಲಾಸಲ್ಲಿ ಒಂದೂವರೆ ಲೋಟದಷ್ಟು ನೀರು ತಗೊತಾ ಇದ್ದೀನಿ. ಹಾಗೆ ಒಂದು ಲೋಟದಷ್ಟು ಹಸಿಟ್ಟು ಹಾಕ್ತೀನಿ. ನಾನು ಆರು ಲೋಟ ನೀರು ಹಾಕ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಯಾಕಂದರೆ ಉಂಟೆಗಳು ಕಟ್ಟೋ ಕಟ್ಟಲ್ಲ. ಯಾಕಂದರೆ ನಾವು ಬೇರೆ ಹಸಿಟ್ಟಲ್ಲಿ ಮಾಡ್ತಾ ಇರೋದ್ರಿಂದ, ನುಚ್ಚು ಅನ್ನ ಏನೂ ಆಗದೆ ಇರೋದ್ರಿಂದ, ಉಂಟೆ ಕಟ್ಟದೇ ಇರೋ ಕಾರಣಕ್ಕೆ ನಾವು ಎಣ್ಣೆ ಹಾಕ್ಕೊತೀರಿ. ಒಂದು ಲೋಟದಷ್ಟು ಎತ್ತಿಕೊಂಡಿರೋಣ, ಯಾಕಂದರೆ ನೀರು ಸ್ವಲ್ಪ ಜಾಸ್ತಿ ಆಗಿರ್ಬೋದು ಅಥವಾ ಸ್ವಲ್ಪ ಗಟ್ಟಿ ಆದರೆ ಆ ನೀರು ನಾವು ಬಳಸ್ಕೊಬೋದು. ನೋಡಿ, ಚೆನ್ನಾಗಿ ಕುದೀತಿದೆ. ಈಗ ಹಸಿಟ್ಟು ಹಾಕೋಣ. ನೋಡಿ, ಒಂದು ಕಪ್ ಎತ್ಕೊಂಡಿದ್ದೀನಿ. ಒಂದು ಲೋಟ ಲೋಟದಷ್ಟು ಹಸಿಟ್ಟು ಹಾಕಿದ್ದೀನಿ. ಹಾಗೆ ನಾನು ಆರು ಲೋಟ ಹಾಕಿರೋದ್ರಿಂದ ನಾನು ನಾಲ್ಕು ಕಪ್ ಅಷ್ಟು ಹಾಕ್ಕೊತಿದ್ದೀನಿ ಹಸಿಟ್ಟು. ಚೆನ್ನಾಗಿ ಕುದಿಬೇಕು ಒಂದು ಟೆನ್ ಮಿನಿಟ್ಸು. ಸ್ವಲ್ಪ ಸಾಲ್ಟ್ ಹಾಕೋಣ. ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಕುದೀಲಿ. ಆಮೇಲೆ ಚೆನ್ನಾಗಿ ಕುದ್ದಾದಮೇಲೆ ಲಟ್ಟಿಸಿ, ಲಟ್ಸಾದ್ಮೇಲೆ ಸ್ವಲ್ಪ ಬೇಯಕ್ಕಿಡೋಣ ಒಂದು ಫೈವ್ ಮಿನಿಟ್. ನೋಡಿ, ಈಗ ಆಯಿತು. ನೋಡಿ, ಒಂಚೂರು ಉಂಟೆಗಳಿಲ್ದಿರ ಹೇಗೆ ಸಾಫ್ಟಾಗಿ ಬಂದಿದೆ. Thanks for watching.